ನಮಸ್ಕಾರ ಅಣ್ಣ.
ನಮಸ್ಕಾರ.
ಏನಣ್ಣ ಇದು?
ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ.
ಅಣ್ಣ
ನೀರು ಡಸ್ಟ್ ಎಲ್ಲ ಬೋರಿಂದ ಬರೋ ಡಸ್ಟ್ ಎಲ್ಲ ಫಿಲ್ಟರ್ ಆಗಿ ಆಮೇಲೆ ಲ್ಯಾಟ್ರಲ್ಗೆ ಹೋಗುತ್ತೆ.
ಹಾಂ ಲ್ಯಾಟ್ರಲ್ಗೆ ಹೋಗುತ್ತೆ ನೋಡಿ.
ಹ್ಞೂ ಹ್ಞೂ ಹಾಂ
ಬೋರ್ ಹಾಕಿದ್ದಾರೆ. ನಾ ನಮ್ಮ ಸ್ನೇಹಿತರ ಹೊಲಕ್ಕೆ ಬಂದಿದ್ದೆ ಬೆಳಗ್ಗೆನೇ. ಬೆಳಗ್ಗೆ ಡ್ರಿಪ್ ಇರಿಗೇಷನ್ ಅಂತೇಳಿ ಎಲ್ಲ ರೆಡಿ ಮಾಡಿದರು.
ಹೌದು
ಹಾಗಾಗಿ ಇದು ಹೈಡ್ರೋಸೈಕ್ಲೋನ್ ಫಿಲ್ಟ್ರ್ ಅಂತೇಳಿ ಇಲ್ಲಿ.
ಹೌದು
ಅಣ್ಣ, ನಿಮ್ಗೆ ಯಾವ ಕಂಪ್ನಿಯಿಂದ ಬಂದಿರೋದು ನೀವು?
ಅಣ್ಣ, ನಮ್ಮ ಹಿಮಾದ್ರಿ ಹಿಮಾದ್ರಿ
ಹಿಮಾದ್ರಿ. ನೋಡಿ, ಹಿಮಾದ್ರಿ ಕಂಪ್ನಿಯವ್ರು ಬಂದಿದ್ದಾರೆ. ಅಣ್ಣ, ಏನೇನು ಫೆಸಿಲಿಟಿ ಕೊಡ್ತೀರಾ ರೈತರಿಗೆ ನೀವು?
ಸಬ್ಸಿಡಿ ಮಾಡಿಕೊಡ್ತೀವಿ,
ಹಾಂ ಹಾಂ
plus drip irrigation drip irrigation ಮಾಡಿಕೊಡ್ತೀವಿ.
ಡ್ರಿಪ್ ಇರಿಗೇಷನ್ ಮಾಡಿಕೊಡ್ತೀರಾ. ಇದು ಎಲ್ಲಿರೋದು ಅಡ್ರೆಸ್ ಅಂತ ಏನಾದರೂ ಹೇಳ್ತೀರಾ?
P L D bank, Doddaballapura.
P L D bank, Doddaballapura. ಈ ಎಲ್ಲ ರೈತರಿಗೂ ಅನುಕೂಲ ಮಾಡಿಕೊಡ್ತೀರಾ?
ಹೌದೌದು, ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ ಅಣ್ಣ.
ನಿಮ್ಮ ಹತ್ರ ಬರೋರಿಗೆಲ್ರಿಗೂ ಅನುಕೂಲ ಮಾಡಿಕೊಡ್ತೀರಾ? ಹಾಂ. ಮತ್ತು ಇನ್ನೊಂದು ಏನಾದರೂ ಸಬ್ಸಿಡಿ ಅಂದರೆ ಯಾವ್ದು ಯಾವ ರೂಪ ಯಾವ ಥರ ಕೊಡ್ತೀರಾ ನೀವು?
ಹಣ ತೋಟಗಾರಿಕೆಯಿಂದ ಕ್ಲೈಮ್ ಮಾಡಿಕೊಡ್ತೀವಿ.
ಹಾಂ, ತೋಟಗಾರಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಯಿಂದ.
ಹನಿ ನೀರಾವರಿಗೆ ಅಂತಲೇ ಸಬ್ಸಿಡಿ ಕೊಡ್ತಾರೆ, ಸಬ್ಸಿಡಿ ಕ್ಲೈಮ್ ಮಾಡಿಕೊಡ್ತೀವಿ ಅಣ್ಣ.
ಹಾಂ ಹಾಂ ಹ್ಞೂ. ಮತ್ತು ಈ ಹೈಡ್ರೋಸೈಕ್ಲೋನ್ ಫಿಲ್ಟರ್ ಬಗ್ಗೆ ಏನಂತ ಹೇಳಿದ್ರಿ ನೀವು? ನಂಗೆ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ಅದಕ್ಕಾಗಿ ನಿಮ್ಗೆ ಕೇಳೋಣ ಅಂದ್ಕೊಂಡು ಕಾಯ್ಕೊಂಡಿದ್ದೆ.
ಹ್ಞೂ
ನೋಡಿ, ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತೇಳಿ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅಣ್ಣವರು ಫಿಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇನ್ನೂ ಮಾ ವಿವರವಾದ ಮಾಹಿತಿ ಕೊಡ್ತೀನಿ ಅಣ್ಣ. ಈ ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತಂದರೆ ಏನು ವರ್ಕ್ ಅಂದರೆ ಅದ್ರ ಕಾರ್ಯಕ್ಷಮತೆ ಏನು?
ಈ ಬೋರಿಂದ ಬರೋ ಡಸ್ಟ್ ಎಲ್ಲ ಕ್ಲೀನ್ ಹಿಡ್ದಿಟ್ಕೊಂಡು ಮಾಮೂಲಿ ಫಿಲ್ಟರ್ ಆಗಿ ನೀರು ಫಿಲ್ಟರ್ ನೀರು ಮಾತ್ರ ಕಳಿಸುತ್ತೆ.
ಹಾಂ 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 ಔಟ್ಸೈಡ್ ಡಸ್ಟ್ ಎಲ್ಲ ಕೆಳಗಡೆ ಇರುತ್ತೆ.
ಡಸ್ಟ್ ಎಲ್ಲ ಇಲ್ಲಿ ಕೆಳಗಡೆನೇ ಕೂತ್ಕೊಳುತ್ತೆ. ಹಾಂ ಹೌದು
ನಾವು ಡಸ್ಟ್ ರಿಮೂವ್ ಮಾಡ್ಕೊಂಡು ಮತ್ತೆ ಕ್ಲೀನ್ ಮಾಡ್ಕೊಬೋದಾ?
ಹೌದೌದು, ತಿರ್ಗಿ ಕ್ಲೀನ್ ಮಾಡ್ಕೋಬೋದು.
ಹಾಂ. ಈ ಹೈಡ್ರೋಸೈಕ್ಲೋನ್ ಫಿಲ್ಟ್ರ್ ಎಷ್ಟಾಗುತ್ತಣ್ಣ ಕಾಸ್ಟು?
ನಾಲ್ಕು ಸಾವಿರದ ಎಂಟುನೂರು
ನಾಲ್ಕು ಸಾವಿರದ ಎಂಟುನೂರು. ಹಾಂ, ನಾಲ್ಕು ಸಾವಿರದ ಎಂಟುನೂರು.
ಡಿಪೆಂಡ್ ಬಂದು ಕಂಪನೀಸ್ ಮೇಲೆ ಹೋಗುತ್ತೆ.
ಹಾಂ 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 ಒಂದೊಂದು ಒಂದೊಂದು ಕಂಪ್ನಿ ಮೇಲೆ ಹೋಗುತ್ತೆ.
ಕಂಪ್ನಿ ಒಂದೊಂದು ರೇಟ್ ಇರುತ್ತೆ.
ಮತ್ತು ಇನ್ನೊಂದು ಏನಂತಂದರೆ, ಈ ರೈತರಿಗೆ ಇದರಲ್ಲಿ ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕು ನೀವು.
ಹೇಳು, ಕೊಡೋಣ ಕೊಡೋಣ.
ಮತ್ತು ಅವ್ರು ಯಾವ ಥರ ಬಿಚ್ಕೊಬೇಕು, ಯಾವ ಥರ ಡಸ್ಟ್ ಕ್ಲೀನ್ ರಿಮೂವ್ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಬೇಕು.
ಏನು ಸರ್ ಕ್ಲೀನ್ ಮಾಡೋದು ಏನಿಲ್ಲ, ಕೆಳಗೆ
ಹಾಗೆ
ಕ್ಲೀನ್ ಮಾಡೋದು ಇಲ್ಲಿ ವಾಲ್ ಇರುತ್ತೆ,
ಇಲ್ಲಿ ನೋಡ್ರಿ, ಇಲ್ಲಿ
ಹಾಂ
ಒಂದು ಇಂಚ್ ವಾಲ್ ಇರುತ್ತೆ.
ವಾಲ್ ಆನ್ ಮಾಡೋದು,
ವಾಲ್ ಆನ್ ಮಾಡೋದು ಸಾಕು, ಮುಗೀತು.
ಅಲ್ಲಿ ವಾಲ್ ಆನ್ ಮಾಡೋದು ಅಷ್ಟೇ.
ಬೋರ್ವೆಲ್ ಆನ್
ಇದೇನು ರಿಮೂವ್
ಹಾಂ ಹಾಂ
ಮಾಡಿದಾಗ ಒಂದು ಎರಡು ನಿಮಿಷ ಬಿಟ್ಬಿಟ್ರೆ ನೋಡ್ರಿ, ಇದು ಆಫು, ಇದು ಆನು.
ಹಾಂ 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 ಡಸ್ಟ್ ಎಲ್ಲ ಈಚೆ ರಿಮೂವ್ ಆಗುತ್ತೆ.
ಬೋರ್ವೆಲ್ ಆನ್ ಮಾಡಿದಾಗ ಬಿಟ್ಟರೆ ಡಸ್ಟ್ ಎಲ್ಲ ಹೊರಟೋಗುತ್ತೆ, ರಿಮೂವ್ ಆಗುತ್ತೆ.
ಹಾಂ ಹಾಂ. ಮತ್ತು ಇದಕ್ಕೆ ಇನ್ನೂ ಇನ್ನು ಇನ್ನು ಯಾವ್ದಣ್ಣ ಇದಕ್ಕೆ ಅಂದರೆ ವಾಟ್ರು ಇನ್ನು
ಹ್ಞೂ
ಇನ್ನೂ ಔಟು.
ಇದಿನ್ನ
ಹಾಂ, ಇದು ಇನ್ನು ಔಟು
ಇದು ಇನ್ನು, ಇದು ಔಟು.
ಇದಿನ್ನು ಇದು ಔಟು.
ಔಟು.
ಹ್ಞೂ ಅಣ್ಣ, ಇದ್ರ ಎಷ್ಟು ವರ್ಷದಿಂದ ಈ ಥರ ಕೆಲಸ ಮಾಡ್ತೀರ ಅಣ್ಣ?
ನಾನು ನಾನು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ನಾನು ಫೀಲ್ಡಾಗ.
ಹಾಂ ಹಾಂ. ಮತ್ತು ಈ ಕೆಲಸ ಎಲ್ಲ ನೀವು ಸಲೀಸಾಗಿ ಮಾಡ್ತೀರನ್ರಿ.
ಹೌದು
ಬಟ್ ಇನ್ನೊಂದೇನಂತಾರೆ, ನಿಮಗೂ ಕಷ್ಟ ಇರುತ್ತೆ ಇದ್ರ ಬಗ್ಗೆ ಅಲ್ವಾ?
ಹೌದು.
ಹ್ಞೂ. ನೋಡಿ ಸ್ನೇಹಿತರೆ, ಹಾಗೆ ಇನ್ನೂ ಬಿಚ್ತಾ ಇದ್ದಾರೆ. ಇದ್ರ ಬಗ್ಗೆ ನೀಟಾಗಿ ಫಿಟ್ ಮಾಡಿಬಿಟ್ಟು ಇನ್ನೂ ತೋರಿಸ್ತೀನಿ, ಹಾಗೆ ಇರಿ. ನೋಡಿ, ಈ ಥರ ಇರುತ್ತೆ ಹೈಡ್ರೋಸೈಕ್ಲೋನ್ ಫಿಲ್ಟ್ರು. ಬಿಚ್ತಾ ಇದ್ದಾರೆ, ಬಿಚ್ಚಿ ನೀಟಾಗಿ ರೆಡಿ ಮಾಡಿ ಪೈಪೆಲ್ಲ ಫಿಟ್ ಮಾಡ್ತಾರೆ. ಆ ಫಿಟ್ ಮಾಡೋದು ಹೇಗೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಏನಾಗಲ್ಲ,
ಏನಣ್ಣ ಅಷ್ಟೊಂದು ಟೈಟ್ ಇದೆಯಾ?
ಹೌದು, ಇರುತ್ತೆ ಇರುತ್ತೆ.
ಓಹೋ ಹೋ. ಅಣ್ಣ, ಇದು ಬಿಸಿಲಿಗೇನು ಜಾಸ್ತಿ ಒಣಗಲ್ವಾ?
ಏನು ಒಣಗಿದ್ರೆ ಏನೂ ಇಲ್ಲ, ಫೈಬರ್ ಅಲ್ಲ ಇದು, ಅದಕ್ಕೆ
ಒಣಗಿದ್ರೆ ಓಹೋ
ಫೈಬರ್
ಫೈಬರ್.
ಹ್ಞೂ ಫೈಬರ್ ಪ್ಲಾಸ್ಟಿಕ್ಕು.
ಹೌದು,
ಫೈಬರ್
ಹಾಂ ಹಾಂ. ಎಷ್ಟು ವರ್ಷ ಬರ್ಬೋದಣ್ಣ ಇದು ಬಾಳಿಕೆ?
ಸುಮ್ಮ ಇಟ್ಕೊಂಡಂಗೆ ಬಾಳಿಕೆ ಬರ್ತದೆ ಅವರು.
ಅಂದರೆ ನಾವು ಇಟ್ಕೊಳಂಗೆ.
ಹೌದು,
ಹಾಂ ಹಾಂ ಹಾಂ.
ಬಳಸಿದ್ರ ಮೇಲೆ
ನಾವು ಬಳಸೋದ್ರ ಮೇಲೆ ಡಿಪೆಂಡು.
ಮೇಲೆ ಡಿಪೆಂಡ್.
ಹ್ಞೂ.
ಏನು ರಿಂಚೆಲ್ಲ ತೆಗ್ದಿದ್ದಾ?
ಹೌದು ಸರ್.
ಹೌದು.
ಹಾಂ ನೋಡಿ ಸ್ನೇಹಿತರೆ, ಇವೆಲ್ಲ ಟೂಲ್ಸು ಇದಕ್ಕೆ ಬೇಕಾಗಿರೋ ಹೈಡ್ರೋಸೈಕ್ಲೋನ್ ಫಿಲ್ಟ್ರಿಗೆ ಫಿಟ್ ಮಾಡೋಕೆ ಟೂಲ್ಸು ಮತ್ತು ಪೈಪ್ಗಳು. ನೋಡಿ ಮೋಟ್ರ್ ಹಾಕಿದ್ದಾರೆ, ಮೋಟ್ರದ್ದು ಮತ್ತು ಫಿಲ್ಟ್ರಿಗೂ ಕನೆಕ್ಟ್ ಮಾಡ್ತಾರೆ. ಅದು ಹ್ಯಾಕೆ ಕನೆಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ.
ತ್ರೀ
ಗಮ್ ಅದು
ಹೌದು sir.
P V C pipe gum ಅಲ್ವಾ?
ಹೌದು.
ಹ್ಞೂ ಹಾಕಿ ಫಿಟ್ ಮಾಡೋದು.
ಪಿಂಚ್ ಇದಕ್ಕೇನು ಇದಕ್ಕೆ ಮಾತ್ರ ಹಾಕ್ಬೇಕು, ಇದಕ್ಕೇನು ಬೇಡ.
ಯೂನಿಟ್ನ ಕುಂಡ್ರಿಸ್ತಾ ಇದ್ದಾರೆ, ಯಾವ ಥರ ಕುಂಡ್ರಿಸ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಅಣ್ಣ, ಇದು ನೀವು ಅಂದಾಜು ಮೇಲೆ ಕಟ್ ಮಾಡ್ತೀರಾ ಇಲ್ಲ ಸೇಮ್ ಒಂದೊಂದು ಡೈಮೆನ್ಷನ್ ಇರ್ತದ ನಿಮ್ಗೆ?
ಹ್ಞೂ ಡೈಮೆನ್ಷನ್ ನೋಡ್ಕೊಂಡು ಕಟ್ ಮಾಡೋದು.
ಹಾಂ, ಡೈಮೆನ್ಷನ್ ನೋಡ್ಕೊಂಡು ಕಟ್ ಮಾಡ್ಕೊಬೇಕು.
ಹೌದು.
ಅಣ್ಣ, ಎಷ್ಟು ವರ್ಷದಿಂದ ಈ ಥರ ಕೆಲಸ ಮಾಡ್ತಾಯಿದ್ದೀರಿ ನೀವು?
ನಂದು ಎಂಟು ವರ್ಷದಿಂದ.
ಎಂಟು ವರ್ಷದಿಂದ. ಏನು ಒಳ್ಳೆ ಅನುಭವ ಆಗಿದೆ ನಿಮಗೂ.
ಹೌದು ಹೌದು.
ಅಣ್ಣ, ಯಾವ ಥರ ಕೆಲಸ ಮಾಡ್ತೀರ ಅಣ್ಣ ನೀವು?
ಸ್ಪ್ರಿಂಕ್ಲರು, ಡ್ರಿಪ್ ಇರಿಗೇಷನ್ನು, ಲಾನ್ಗೆ ಎಲ್ಲ ಮಾಡಿಕೊಡ್ತೀವಿ.
ಹಾಂ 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 ಲಾನ್ಗೂ ಮಾಡಿಕೊಡ್ತೀರಾ?
ಹೌದು.
ಮನೆಗಳ ಮುಂದೆ ಈ ಲಾನ್ ಎಲ್ಲ ಹಾಕ್ತಾರಲ್ಲ ಅದಕ್ಕೆ ಅದಕ್ಕೆ ಹಾಂ ಹಾಂ ಅಣ್ಣ, ಇದು ಪೈಪ್ ರೈಸ್ ಮಾಡಿದ್ರಲ್ಲ, ಇದು ಡೈರೆಕ್ಟ್ ಇವಾಗ ಇದಕ್ಕೆ ಮೋಟ್ರಿಗೆ
ಹಾಂ, ಅದಕ್ಕೂ ಮಾಡಿಕೊಡ್ತೀವಿ. ಹಾಂ, ಬೋರ್ವೆಲ್ ಫಿಲ್ಟ್ರಿ ವೆಂಚುರಿಗೆ ವೆಂಚುರಿಯಿಂದ ಫಿಲ್ಟ್ರಿಗೆ ಬರುತ್ತೆ.
ವೆಂಚೂರಿಂದ ಹೈಡ್ರೋಸೈಕ್ಲೋನ್ ಫಿಲ್ಟ್ರ್ ಯೂನಿಟು ಈ ಥರ ಕಲ್ ಮೇಲೆ ಇಕ್ಕಿ ಕುಂಡ್ರಿಸ್ಬೇಕು.
ಹೌದು,
ಇದಕ್ಕೆ ಕಡೆ ಅಡೇನು ಏನಾದರೂ ಫಿಟ್ಟಿಂಗ್ ಮಾಡ್ಕೊಬೋದಾ?
ಮಾಡ್ಕೋಬೋದು ಮಾಡ್ಕೋಬೋದು.
ಹಾಂ ಹಾಂ ಯಾವ ಥರ ಮಾಡ್ಕೊಬೋದು ಅಂತಂದರೆ ಇದು ಬೇರೆ ಥರನೇ ಮಾಡ್ಕೊಬೇಕು ಅನ್ಸುತ್ತೆ.
ಕಾ ಸಿ ಕಾಂಕ್ರೀಟು ಹಾಕ್ಕೊಂಡ್ರು ನಡೆಯುತ್ತೆ, ಚೆನ್ನಾಗಿರುತ್ತೆ.
ಕಾಂಕ್ರೀಟು ಹಾಕ್ಕೊಂಡು ಕುಂಡ್ರಿಸ್ಕೊಬೋದು, ಇನ್ನೂ ಚೆನ್ನಾಗಿರುತ್ತೆ.
ಇನ್ನೂ ಕೊಂಡಿಸ್ಬೋದು, ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಅಣ್ಣ, ಏನು ಅಳತೆ ಮೇರೆಗೆ ಕಟಿಂಗು?
ಹ್ಞೂ
ಹಾಂ ಹಾಂ ಎಲ್ಲ ಒಂದು ಸಿಸ್ಟಮ್ ಪ್ರಕಾರ ಕಟ್ ಮಾಡ್ಕೊಬೇಕು.
ಹ್ಞೂ
ಹ್ಞೂ ಹ್ಞೂ ಎಲ್ಲ ಫುಲ್ ರೆಡಿ ಆಯ್ತು ಅಂತೀರನ್ರಿ ಇವಾಗ?
ಹ್ಞೂ ಹ್ಞೂ
ನೈಂಟಿ ನೈನ್ ಪರ್ಸೆಂಟ್ ಈ ಪಿ ವಿ ಸಿ ಪೈಪ್ಗೆಲ್ಲ ಗಮ್ ಅಪ್ಲೈ ಮಾಡಲೇಬೇಕು.
ಅಪ್ಲೈ ಮಾಡಲೇಬೇಕು.
ಹ್ಞೂ ಇಲ್ಲಾಂದರೆ ಪೈಪು ಕಚ್ಚೋದಿಲ್ಲ, ಇಲ್ಲ ಪ್ರೆಷರ್ ಆಫ್ ವಾಟ್ರಿಗೆ ಕಿತ್ಕೊಂಬಂದ್ಬಿಡ್ತದೆ ಪೈಪು.
ಪ್ರೆಷರ್ಗೆ ಹೊರ್ಟೋಗುತ್ತೆ. ಹಾಂ,
ನೋಡಿ ಸ್ನೇಹಿತರೆ, ಹೀಗೆ ತೋರಿಸ್ತಾ ಇರ್ತೀನಿ ಇನ್ನೂ ಮುಂದಿನ ದಿನಗಳು ಹೆಚ್ಚಿನ ವಿಡಿಯೋಗಳು. ಮತ್ತು ಹಾಗೆ ಈ ಡ್ರಿಪ್ ಇರಿಗೇಷನ್ ಬಗ್ಗೆ ಸವಿರವಾದ ಮಾಹಿತಿ ನಿಮ್ಗೆ ತಿಳಿಸ್ತಾ ಇರ್ತೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ನೋಡ್ಕೊಳ್ಳಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಇನ್ನೂ ಮುಂದೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಮಟ್ಟಕ್ಕೆ ನನ್ನ ಬೆಳೆಸಿದ್ದೀರಿ, ತುಂಬ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ನೋಡಿ, ಈ ಫಿಲ್ಟ್ರ್ ನೀಟು ರೆಡಿ ಆಯಿತು, ತೋರಿಸ್ತೀನಿ. ಅಣ್ಣ, ರೆಡಿ ಆಯಿತಾ ಇದು?
ಹಾಂ, ರೆಡಿ ಆಯಿತು. Almost ninety percent.
ಹಾಂ ಹಾಂ Ninety percent. ಇವಾಗ ಇಲ್ಲಿಂದ ಔಟ್ ಅಂದರೆ ಮೈನ್ ಪೈಪ್ ಕನೆಕ್ಟ್ ಮಾಡಬೇಕು.
Main pipe connect ಮಾಡೋದು. ಹೌದು.
ನೋಡಿ, ಆ ಮೈನ್ ಪೈಪ್ ಕನೆಕ್ಟ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ ಇರಿ ನಿಮಗೆ. ಹಾಂ, ಇವೇನಣ್ಣ ಓಲು ಅವು?
ಹ್ಞೂ ಪ್ರೆಷರ್ ಗೇಜ್ ಅಂತ, ಈ ನೀರು ಎಷ್ಟು ಪ್ರೆಷರ್ ಅಂತ ಪ್ರೆಷರ್ ಇದೆ ಅಂತ ಗೊತ್ತಾಗುತ್ತೆ.
ಪ್ರೆಷರ್ ಗೇಜ್ಗೆ. ಹಾಂ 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 ಅಣ್ಣ, ಈ ಕಡೆ ಇರೋದು ಓಲು ಅದು ಪ್ರೆಷರ್ ಗೇಜೆ.
ಅದು ಪ್ರೆಷರ್ ಗೇಜ್. ಹ್ಞೂ ಇದು ಇನ್ ಪ್ರೆಷರ್ ಗೇಜ್, ಇದು ಔಟ್ ಪ್ರೆಷರ್ ಗೇಜು.
ನೋಡಿ, ಇದೊಂದು ಓಲು. ಹಾಂ ಹಾಂ ಇದು ಔಟ್ ಪ್ರೆಷರ್ ಗೇಜು.
ಹೌದು.
ಹ್ಞೂ, ಇದು ಇದು ಇನ್ ಪ್ರೆಷರ್ ಗೇಜು.
ಇನ್ನು ಹ್ಞೂ
ಹಾಂ ಹಾಂ ನೋಡಿ, ಈ ಥರ ಹೈಡ್ರೋಸೈಕ್ಲೋನ್ ಫಿಲ್ಟ್ರಲ್ಲಿ ಈ ಥರ ಇರುತ್ತೆ ನೋಡಿ. ಅದನ್ನು ಮೈನ್ ಲೈನ್ ಕನೆಕ್ಟ್ ಮಾಡ್ತಾಯಿದ್ದಾರೆ. ಹಾಗೆ ತೋರಿಸ್ತೀನಿ ನಿಮಗೆ. ನೀವಿಬ್ಬರು ಜಾಸ್ತಿ ಇದು ಮೈನ್ ಲೈನ್ಗೆ ಕನೆಕ್ಟ್ ಮಾಡ್ತಾರೆ ಅಣ್ಣ.
ಹೌದು, ಮೈನ್ ಲೈನ್.
ಹಾಂ ಹಾಂ ಇವಾಗ ಇಲ್ಲಿಂದ ಫುಲ್ಲು ತೋಟಕ್ಕೆಲ್ಲ ನೀರು.
ಹೌದು.
ಹ್ಞೂ ಅಣ್ಣ, ಪ್ರೆಷರು ಅಂತೀವಲ್ಲ, ಈ ವಾಟ್ರಲ್ಲಿ ಬರೋ ಪ್ರೆಷರೇ ಅಷ್ಟೇ ಅಲ್ವಾ?
ಹ್ಞೂ ಹೌದು
ವಾಟ್ರಲ್ಲಿ ಬರೋ ಪ್ರೆಷರ್ಗೆ ಇದು ಪೈಪ್ಗಳು ಒಂದೊಂದ್ಸರಿ ಕಿತ್ಕೊತ ಹೊಡೆದಾಗ್ತವೆ.
ಹೌದು.
ಈ ಪಿ ವಿ ಸಿ ಪೈಪೇ ಯಾಕೆ ಹಾಕ್ತೀರಾ ಅಂತ ನಂಗೆ ಗೊತ್ತಾಗ್ತಲ್ಲ.
ಪಿ ವಿ ಸಿ ಬಿಟ್ಟರೆ ಬೆಟರು.
ಪಿ ವಿ ಸಿನೇ ಬೆಟ್ರ್ ಅಂತೀರಾ?
ಹೌದು
ಯಾಕಂದರೆ ಎಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದ್ರೂ ರಿಮೂವ್ ಮಾಡ್ಕೊಬೋದು.
ಹೌದು, ರಿಮೂವ್ ಮಾಡ್ಕೋಬೋದು.
ಹಾಂ ಹಾಂ ಜಾಯಿಂಟು ಮಾಡ್ಕೊಬೋದು, ರಿಮೂವ್ ಮಾಡ್ಕೊಬೋದು.
ಹೌದು
ಮತ್ತು ಇನ್ನೊಂದು ಅಣ್ಣ, ಕಬ್ಬಿಣದ ಪೈಪ್ ಹಾಕಿದ್ರೆ ಜಾಸ್ತಿ ಕಿಲ್ ಬಿಡಿರ್ತದಲ್ಲ, ಆ ಕಿಲ್ ಬಿಡಿಯೋದ್ರಿಂದ ಅರ್ಧ
ಹೌದು ಹೌದು ಹೌದು. ಫಿಲ್ಮ್ ಹಿಡಿಯೋದ್ರಿಂದ ಅರ್ಧ, ಆಮೇಲೆ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ.
ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ. ಏನು ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇರ್ಬೋದಣ್ಣ ಅಮ್ಮಮ್ಮ ಅಂದರೆ?
ಸುಮಾರು ಒಂದು ಏಯ್ಟಿ ಪರ್ಸೆಂಟ್ ಡಿಫ್ರೆನ್ಸ್ ಅದು.
ಒಂದು ಏಯ್ಟಿ ಪರ್ಸೆಂಟ್ ಡಿಫ್ರೆನ್ಸ್ ಇದೆ. ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಅವರು ಕಷ್ಟ ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಡ್ರಿಪ್ ಇರಿಗೇಷನ್ ಬಗ್ಗೆ ಇನ್ನೂ ಮುಂದಿನ ದಿನಗಳು ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಹಾಗೇ ನೋಡ್ಕೊಳ್ಳಿ, ಇದು ಮೈನ್ ಲೈನು ಕನೆಕ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಹೈಡ್ರೋಸೈಕ್ಲೋನ್ ಫಿಲ್ಟ್ರಿಂದ ಮೈನ್ ಲೈನು ಇಲ್ಲಿಂದ ಮತ್ತು ನಮ್ಮ ತೋಟದಲ್ಲಿ ಏನೇನು ಗಿಡಗಳಿರ್ತಾವೆ ನೋಡಿರಿ, ಏನೇನು ಬೆಳೆ ಹಾಕಿರ್ತೀವಿ ನೋಡಿ, ಅದಕ್ಕೆಲ್ಲ ನೀರು ಹೋಗ್ತಾ ಇರುತ್ತೆ.
ಮನಸ್ಸು.
ಮಲಗಿಸ್ಬಿಟ್ರಿ ಅಷ್ಟೇ. ಹ್ಞೂ, ಇದಕ್ಕೊಂದು ಎಲ್ಬೋ ಹಾಕಿದ್ರೆ ಮುಗೀತು.
ಮುಗೀತು
ಹಾಂ ಹಾಂ ಇದಕ್ಕೊಂದು ಎಲ್ಬೋ ಫಿಕ್ಸ್ ಮಾಡಿದ್ರೆ ಇಲ್ಲಿಂದ ಫುಲ್ ವಾಟರ್, ಇಲ್ಲಿಂದ ಫುಲ್ ಸಪ್ಲೈ ಆಗುತ್ತೆ.
ಮುಗೀತು.
ಇದೇ ಮೇಯ್ನು. ಹಾಂ, ಎಲ್ಬೋ ಅದು, ಆ ಎಲ್ಬೋಗ ಅದಕ್ಕೆ ಫಿಟ್ಟಿಂಗು. ಹ್ಞೂ, ರೆಡಿ. ಅಣ್ಣ, ತುಂಬ ಧನ್ಯವಾದಗಳು. ನಿಮ್ಮ ಸವಿರವಾದ ಮಾಹಿತಿ ತಿಳಿಸಿದ್ದೀರಾ, ತುಂಬ ಧನ್ಯವಾದಗಳು.